ನನಗೆ ಗ್ಯಾಸ್ಟ್ರಿಕ್, ಮೈಕೈ ನೋವು, ನಿದ್ರಾಹೀನತೆ ಬಹಳ ಕಾಡ್ತಿತ್ತು. ಸತತ ಇಪ್ಪತ್ತು ವರ್ಷದಿಂದ ನಾನು ದವಾಖಾನಿ ತೋರ್ಸುವಂತನ ಇದ್ದೀನಿ, ಈಗಲೂ ತೋರಿಸ್ತಾ ಇದ್ದೇನೆ. ಆ ಇಂಗ್ಲಿಷ್ ಮೆಡಿಸಿನ್ ತೆಗೆದುಕೊಂಡಾಗ ಕಡಿಮೆ ಆಗೋದು, ಮತ್ತ ಔಷಧ ಪವರ್ ಮುಗಿನ ಮತ್ತೆ ಕ ಬಂದ್ಬಿಡೋದು. ಎಲ್ಲ ಬಹಳ ಸಮಸ್ಯೆ ಆತ್ ನಂದು ಆರೋಗ್ಯದಲ್ಲಿ. ಅದರಲ್ಲೇ ಜೀವನ ಕಳೀತಾ ಇದ್ದೆ. ಒಂದು ದಿನ ನನ್ನ ಸ್ನೇಹಿತರು ಹೇಳಿದ್ರು, ಬಿ ಬೆಟರ್ ಸಂಸ್ಥೆಯವರು ಆನ್ಲೈನ್ ನಾಗ ಔಷಧ ಕೊಡ್ತಾರ ಅಶ್ವಗಂಧ, ಅದನ್ನ ತಗೋರಿ ನಿಮ್ಗೆ ಕಡಿಮೆ ಆಗುತ್ತಾ ಅಂದ್ರು. ಮತ್ ನಾನ್ ನೇರವಾಗಿ ಬಿ ಬೆಟರ್ ಸಂಸ್ಥೆಗೆ ಫೋನ್ ಮಾಡಿದೆ. ಅವರು ಮೂರ್ ಬಾಟಲ್ ಅಶ್ವಗಂಧವನ್ನ ಕೊಟ್ಟು ಕಳಿಸಿದ್ದಾರೆ. ಈಗಾಗಲೇ ಹದಿನೈದು ದಿವಸ ಆತು ನಾ ತಗೊಳಕತ್ತಿ. ಆ ಬಾಳ್ ಚೆನ್ನಾಗೈತೆ, ನಿದ್ದೆ ಬರ್ತೈತೆ, ಗ್ಯಾಸ್ಟ್ರಿಕ್ ಕಡಿಮೆ ಆಗೈತೆ ಮತ್ತು ಊಟನು ಚೆನ್ನಾಗಿ ಮಾಡ್ತೀನಿ, ಆರೋಗ್ಯವಾಗಿದ್ದೀನಿ ಅಂತ ನನ್ನ ಅಭಿಪ್ರಾಯ. ಅನೇಕ ಗಿಡಮೂಲಿಕೆಗಳಿಂದ ಈ ಅಶ್ವಗಂಧ ಕೂಡೈತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಮಹಿಳೆಯರಿಗೆ ಮತ್ತು ಪುರುಷರಿಗೆ ಅದು ಬಹಳ ಅವಶ್ಯವಾದಂತ ಔಷಧಿ ಅಂತ ನನ್ನ ಅಭಿಪ್ರಾಯ. ಈ ಒಂದು ಔಷಧವನ್ನು ತಗೋರುವ ಆರೋಗ್ಯವನ್ನ ಕಾಪಾಡಿಕೊಳ್ಳ್ರಿ ಅಂತಕ್ಕಂಥದ್ದನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.